Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು, ಇವತ್ತು ಯಾವ ವಾರ ಆಶಾ? ಆಶಾ, ನಾನು ನೀನು ಸೇಮ್ ಸೇಮ್. ಇವತ್ತು ಯಾವ ವಾರ? ಟ್ಯೂಸ್ಡೇ. ಇವತ್ತು ಬಂದು ಟ್ಯೂಸ್ಡೇ. ಇವತ್ತು ಟ್ಯೂಸ್ಡೇ. ಏನಪ್ಪ ವಿಶೇಷ ಅಂದರೆ, ಬೆಳಗ್ಗೆ ಹೋಗ್ಬಿಟ್ಟು ಅರ್ಲಿ ಮಾರ್ನಿಂಗ್ಗೆ ಹೋಗಿ ಚಿಕನ್ ತೊಗೊಂಡು ಬಂದೆ. ಅರ್ಲಿ ಮಾರ್ನಿಂಗ್ ಹೋಗಿ ಚಿಕನ್ ತೊಗೊಂಡ್ಬಂದೆ. ಹಾಗೆ ಇನ್ನು ಬಂದು ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ಇನ್ನು 8:45 ಆಗಿದೆ ಟೈಮ್ ಬಂದು. ನಮ್ಮ ಆಶಾ ಇಷ್ಟೊತ್ತಿಗೆನೇ ಎಲ್ಲನೂ ಜೋಡಿಸಿಟ್ಬಿಟ್ಟಿದ್ದಾಳೆ ನೋಡಿ. ಎಲ್ಲ ನಾನು ಮಾಡಿಲ್ಲ ಇದೆಲ್ಲ, ನನಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು. ಹುಷಾರಿಲ್ಲ ಏನಿಲ್ಲ, ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಚೆನ್ನಾಗಿ ಮಾತಾಡ್ತೀನಿ, ಚೆನ್ನಾಗಿ ಓಡಾಡ್ತೀನಿ, ಚೆನ್ನಾಗಿ ತಿಂತೀನಿ, ಎಲ್ಲ ಮಾಡ್ತೀನಿ. ಸ್ವಲ್ಪ ಪಾದ ಹಿಂಗೆ ಊರಕ್ಕಾಗದೆ ನೋವಾಗ್ಬಿಟ್ಟಿದೆ, ಅದಕ್ಕೋಸ್ಕರ ನಿಂತ್ಕೊಂಡು ಹಿಂಗೆ ಭಾಳ ಹೊತ್ತು ಇಲ್ಲಿ ಈ ಥರ ಎಲ್ಲ ಹಿಂಗೆ ನಿಂತ್ಕೊಂಡು ಅಡುಗೆ ಮಾಡೋದಕ್ಕಾಗಲ್ಲ. ಈ ಒಂದು ಪಾದ ಇದೆ ಅಲ್ವಾ, ಒಂದು ಪಾದ ಹಿಂಗೆ ಊರೋದಕ್ಕಾಗಲ್ಲ, ಹಾಗಾಗಿ ಊರೋದಕ್ಕಾಗೋದಿಲ್ಲ, ತುಂಬ ಪೇಯ್ನ್ ಬರುತ್ತೆ ಇಂಥ ಜಾಗದಲ್ಲಿ. ಈ ಒಂದು ಜಾಗದಲ್ಲಿ ಪೇಯ್ನ್ ಬರೋದು ಜಾಸ್ತಿ. ಹಾಗಾಗಿ ನಮ್ಮ ಕೂಕೋರು ಎಲ್ಲ ಜೋಡಿಸಿ ನಿಂತ್ಕೊಂಡು ಎಷ್ಟು ನೀಟಾಗಿ ಜೋಡಿಸಿದ್ದಾರೆ ನೋಡಿ. ನನಗಿನ್ನ ನೀಟು ಅಂತ ಹೇಳ್ತೀನಲ್ವ, ಈ ಥರ ನೀಟಾಗಿ ಜೋಡಿಸಿ ಎಲ್ಲ ಚಿಕನ್ ಎಲ್ಲ ತೊಳಿತಾ ಇದ್ದಾರೆ. ಜಸ್ಟ್ ಅರ್ಧ ಕೆಜಿ ತೊಗೊಂಬಂದಿದ್ದೆ ನಾನು. ಇವಾಗ ಒಗ್ಗರಣೆ ಹಾಕಬೇಕು ಫ್ರೆಂಡ್ಸ್. ಇವಾಗ ಇದೆಲ್ಲ ನೀಟ್ ಮಾಡಿಕೊಡ್ತಾಳೆ, ಒಂದು ಸ್ವಲ್ಪ ಕಷ್ಟಪಟ್ಟು. ಅವಳಿಗೂ ನೀಟ್ ಮಾಡೋ ಅಭ್ಯಾಸ ಇಲ್ಲ, ಇದೆಲ್ಲ ಇದನ್ನೆಲ್ಲ ತೊಳೆದವಳಿಗೆ ಅಭ್ಯಾಸ ಇಲ್ಲ. ನಾನು ನಿಂತ್ಕೊಳ್ಳೋದಕ್ಕಾಗದೆ ಈ ಥರ ಒಂದು ಪೇಯ್ನಲ್ಲಿರೋದ್ರಿಂದ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿರೋದ್ರಿಂದ ಅವಳು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳಿಗೂ ಕೂಡ ಇದೆಲ್ಲ ಕಷ್ಟದ, ಚಿಕನ್ ತೊಳೆಯೋದೆಲ್ಲ ಎಂದೂ ರೂಢಿ ಇಲ್ಲ, ಕಷ್ಟಕರವಾದ ಕೆಲಸನೇ. ನಾನು ಹುಷಾರಾಗಬೇಕು, ಹುಷಾರಾದಾಗ ಸ್ವಲ್ಪ ರೆಸ್ಟ್ ತೊಗೊಂಡು ಹುಷಾರಾದಾಗ ಇದನ್ನು ಸ್ಟಾರ್ಟ್ ಮಾಡ್ಕೊತೀನಿ. ನಾನು ಹೇಳ್ತಾ ಇದ್ದೆ ಹಿಂದಿನ ವ್ಲಾಗ್ಸಲ್ಲಿ ನಿಮಗೆ, ಸುಮಾರು ನನಗೊಂದು 3ರಿಂದ 4 ತಿಂಗಳು ನನಗೆ ಯಾರಾದರೂ ಸುಮಾರು ಒಂದು 3ರಿಂದ 4 ತಿಂಗಳು ಯಾರಾದರೂ ಅಡುಗೆ ಮಾಡಿ ಕೊಟ್ಬಿಟ್ರೆ ಸುಮ್ಮನೆ ಉಂಡು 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 ಮಲ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೆ ನಾನು ಒಂದು ಟೈಮಲ್ಲಿ. ಅದು ಇವಾಗ ನಾನು ಎದ್ದೇಳಕ್ಕೆ ಆಗ್ತಾ ಇಲ್ಲ ಅಂತ ಸುಮ್ಮನೆ ಆದಾಗ ನೋವು ನೋವು ಅಂತ ವಿಕ್ಸೆಲ್ಲ ಹಚ್ಚಿ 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 ಒಂದು 10 ವಿಕ್ಸ್ 2-2 ರೂಪಾಯಿದವು ಅಲ್ಲ ಆಶಾ, 10 ವಿಕ್ಸ್ 2-2 ರೂಪಾಯಿದವು ಖಾಲಿ ಆಗಿಬಿಟ್ಟಿದ್ದಾವೆ. ನೀವು ನಂಬ್ತೀರಲ್ಲ ಗೊತ್ತಿಲ್ಲ, ನನಗೆ ಆಶ್ಚರ್ಯ ಆಗ್ಬಿಡ್ತು. ತಗೊಂಬಂದು ಒಂದು 15-20 ದಿನನೂ ಆಗಿಲ್ಲ, ಖಾಲಿಯಾಗಿ ತಿರ್ಗಾ ಮತ್ತೆ ನಾನು ಒಂದು 10 ರೂಪಾಯಿದ ತಗೊಂಬಂದೆ. ಅಂದರೆ ಅಲ್ಲಿಗೆ ಎಷ್ಟು ಕೊಟ್ಟರು ಅಂದರೆ 4 ಏನೋ ಕೊಟ್ಟರು, 4 5 ಕೊಟ್ಟರು 10 ರೂಪಾಯಿಗೆ ವಿಕ್ಸ್ 2-2 ರೂಪಾಯಿದಂಥದ್ದು. ಅದು ಇವಾಗ 3 ರೂಪಾಯಿ ಆಗಿರ್ಬೋದು. ಅಷ್ಟು ತೊಗೊಂಬಂದಿದ್ದೀನಿ, ಅಷ್ಟು ಹಚ್ಚಿದ್ದೀನಿ. ನನಗೆ ಪಾದ ಊರೋದಕ್ಕಾಗದೆ ನೋವು. ಯಾಕಂದರೆ ಒಂದೇ ಸಮಯ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಅಂದರೆ ಅಷ್ಟು ಈಸಿ ಅಲ್ಲ, ತುಂಬ ಕಷ್ಟ ಇದೆ. ನೋಡೋರಿಗೇನು ಹೇಳ್ಬಿಡು, ನೋಡೋರಿಗೇನು ಈಸಿ, ಬಟ್ ಆದರೆ ನೋಡ್ತಾರೆ, ಏನು ಬೇಕಾದರೂ ಅವ್ರ ಅನಿಸಿಕೆ ತಿಳಿಸ್ತಾರೆ. ಬಟ್ ಅದು ಹಂಗಲ್ಲ. ಯೂಟ್ಯೂಬ್ ಅಂದರೆ ಎಷ್ಟು ಕಷ್ಟ ಅಂದರೆ ನಿಜವಾಗ್ಲೂ ಅದನ್ನು ಮುಟ್ಕೊಳ್ಳೋದ್ಕಿಂತ ಹಾಗೆ ಬಿಟ್ಟಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಆದರೆ ಯೂಟ್ಯೂಬಲ್ಲಿ ನಾನು ಸತತ ಕಾಲ ಈಗ ಒಂದು ಒಂದು 15-20 ದಿನ ಆಯಿತು, ಅದ್ರ ಮೇಲೆ ಇರ್ಬೋದು, ಮೋಸ್ಟ್ಲಿ ಒಂದು 15-20 ದಿನ ಮೇಲೆ ಇರ್ಬೋದು. ಅವಾಗಿಂದ ನಾನು ಒಂದಿನ ಬಿಟ್ಟು ಒಂದಿನ ವೀಡಿಯೋ ಹಾಕ್ತಾ ಇರೋಂಥದ್ದು. ಅದಕ್ಕೂ ಮುಂಚೆ ನಾನು ಒಂದು ದಿನ ತಪ್ತಾ ಇರಲಿಲ್ಲ. ದೇವ್ರ ಮೇಲೆ ಹೂವು ಇಡೋದು ತಪ್ಪಿರೋ ತಪ್ತಾ ಇತ್ತು, ನಾನು ವೀಡಿಯೋ ಹಾಕೋದು ತಪ್ತಾ ಇರಲಿಲ್ಲ. ಆ ಥರ ನಾನು ವೀಡಿಯೋ ಮಾಡಿ ಹಾಕ್ತಾ ಇದ್ದಿದ್ದು. ಪ್ರತಿದಿನ ರೆಸಿಪಿ, ಪ್ರತಿದಿನ ಎಷ್ಟು ಇವತ್ತು ನಾನು ಏನು ನಿಮಗೊಂದು ಕಂಟೆಂಟ್ ನಾನು ಕೊಟ್ಟಿದ್ದೀನಿ ಅಂತಂದರೆ ಅಷ್ಟು ಕಂಟೆಂಟೂ ಕೂಡ ಅಷ್ಟು ಪರ್ಫೆಕ್ಟಾಗಿ ಪ್ರತಿಯೊಂದೂ ಕೂಡ ನೀಟ್ ಆ್ಯಂಡ್ ಕ್ಲೀನಾಗೇನೆ ಪ್ರತಿದಿನವೂ ಇರ್ತಿತ್ತು. ಸತತ ಒಂದು 10-11 ಮಂತ್ಸ್ ಆಗಿದೆ. 10-11 ಮಂತ್ಸ್ ನಾನು ಕಂಟಿನ್ಯೂ ಮಾಡಿದ್ದೀನಿ. ಆ ಥರ ಒಂದು ನಿಂತ್ಕೊಂಡು ಸತತ ಕಾಲ ಈ ಒಂದು ಅಡುಗೆ ಮನೆಯಲ್ಲಿ ಆಯಿತು, ಎಲ್ಲೇ ಆಯಿತು, ಓಡಾಟ ಮಾಡಿಕೊಂಡು ವೀಡಿಯೋ ಮಾಡಿರ್ಬೋದು ಆಗಿರ್ಬೋದು, ಇಲ್ಲೇ ಆಯಿತು, ನಿಂತ್ಕೊಂಡು ಅಡುಗೆ ಮಾಡುವಾಗ ಸುಮ್ಮನೆ ಆಗಲ್ಲ. ನಮಗಾದರೆ ಒಂದು ಪಕ್ಷ ಟೈಮ್ ಕೊಟ್ಟು ಅಥವಾ ಯಾವುದೋ ಒಂದು ಅಡ್ಜಸ್ಟ್ ಮಾಡಿಬಿಡ್ತೀವಿ, ಅಥವಾ ನನಗೆ ಅಡುಗೆ ಮಾಡೋದಕ್ಕೆ ಇಷ್ಟ ಇಲ್ಲ ಇವತ್ತಂದ್ರೆ ಹೊರಗಡೆ ಹೋಗಿ ತಂದು ತಿನ್ಬೋದು. ಬಟ್ ಅದೇ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಪ್ರತಿ ಸಲನೂ ಆಗಲ್ಲ ಅಲ್ವಾ? ಬಟ್ ಅದೇ ಹಂಗಿರಲ್ಲ, ನಾನು ಏನಾದರೂ ಮಾಡಿ ತೋರಿಸ್ಬೇಕಾಗಿರುತ್ತೆ ರೆಸಿಪೀಸ್ಗಳಾದರೆ. ಹಿಂಗೆಲ್ಲ ಇರುವಾಗ ನಿಂತ್ಕೊಂಡು ಮಾಡಿ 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 ಅಡುಗೆ ಗಿಡ್ಗೆ ಎಲ್ಲನೂ ಎಂಥ ಕಾಲು ನೋವು, ಎಂಥ ಪೇಯ್ನು ಅಂದರೆ ಒಂದು 5 ನಿಮಿಷ ನಿಂತ್ಕೊಂಡ್ಬಿಟ್ರೆ ಹೆಚ್ಚಾಯಿತು, ಆ ಥರ ಒಂದು ಪೇಯ್ನ್ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಅಡುಗೆ ಮನೆಯಿಂದ ಸ್ವಲ್ಪ ದೂರ ಇದ್ದೀನಿ. ಆದ ಕಾರಣ ನಮ್ಮ ಕೂಕು ಇಷ್ಟೆಲ್ಲ ಜೋಡಿಸಿ ರೆಡಿ ಮಾಡಿಟ್ಟಿದ್ದಾಳೆ ಪಾಪ. ಮೊನ್ನೆನೂ ಕೂಡ ಮಾಡಿದ್ದೆ, ಅದೇ ಮೆಥಡಲ್ಲೇ ಮಾಡ್ತಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಏನು ಅಂತಂದರೆ ಜಾಸ್ತಿ ಚಿಕನ್ ತೊಗೊಂಬರ್ತಾ ಇದ್ದೆ ನಾನು. ಅಂದರೆ ಜಾಸ್ತಿ ಅಂದರೆ 3/4 kg ಕಮ್ಮಿ ತೊಗೊಂಬರ್ತಾ ಇರಲಿಲ್ಲ. ಅರ್ಧ kg ಮೇಲೆ ಅಂದರೆ 3/4 kg ಕಮ್ಮಿ ತೊಗೊಂಬರ್ತಾ ಇಲ್ಲ. 3/4 kg ತೊಗೊಂಬಂದರೆ 1/4 kg ಕಬಾಬ್ಗೆ, ಇನ್ನು ಅರ್ಧ kg chicken biryani ಮಾಡೋದಕ್ಕೆ ಯೂಸ್ ಮಾಡ್ಕೊತಾ ಇದ್ದೆ. ಹಾಗಾಗಿ ತುಂಬಾ ಸ್ವಲ್ಪ ವೇಸ್ಟೂ ಆಗ್ತಾಯಿತ್ತು, ಹೇಳಕ್ಕೆ ಬರೋದಿಲ್ಲ ಎಷ್ಟೊಂದು ವೇಸ್ಟ್ ಆಗ್ತಿತ್ತು, ತುಂಬಾ ವೇಸ್ಟ್ ಆಗ್ತಾಯಿತ್ತು. ಇವಾಗ ಹಾಗಿಲ್ಲ, ಮನೆ ತೊಗೊಂಬಂದಿದ್ದು ಒಂದು ಅರ್ಧ kg ತೊಗೊಂಬಂದಿದ್ದೆ ಫ್ರೆಂಡ್ಸ್. ಅರ್ಧ kgಲಿ ಚೆನ್ನಾಗಿ ಬಂತು. ಏನು ಅಂತಂದರೆ ಚಿಕನ್ ತುಂಬಾ ಚೆನ್ನಾಗಿ ಬಂತು. ಟೇಸ್ಟಿ ವೈಸ್ ಹೆಂಗಿತ್ತು ಅಂದರೆ ಸಖತ್ ಚೆನ್ನಾಗಿ ಬಂತು. ಅದನ್ನು ನಾನು ನನ್ನ ಮಗಳು ಜೋಡಿಸಿದ್ದಂಥದ್ದು ನಾನು ಹೆಚ್ಚಿ ಮಾಡಿದೆ ಅವತ್ತು. ಅದೇ ಮೆಥಡಲ್ಲಿ ಅವಳು ಹೆಚ್ಚಿಟ್ಟಿದ್ದಾಳೆ. ಅದನ್ನು ಇವಾಗ ಅದೇ ಪ್ರೊಸೆಸರಲ್ಲೇ ಮಾಡ್ತಾಯಿದ್ದೀನಿ. ಎಷ್ಟೆಷ್ಟು ಹಾಕಿದ್ದೀನಿ ಏನು ಅಂತಲೂ ಕೂಡ ಹೇಳ್ತೀನಿ. ಅರ್ಧ kgಗೆ ಅದರಲ್ಲಿ ಒಂದು ಸ್ವಲ್ಪ ಕಬಾಬು, ಸ್ವಲ್ಪ ಬಿರಿಯಾನಿ, ಒಂದೇ ಹೊತ್ತಿಗಾಗಲಿ ಅಥವಾ ಮಧ್ಯಾಹ್ನಕ್ಕೂ ಸ್ವಲ್ಪ ತಿನ್ಬೋದು, ಅಷ್ಟು ಮಿಕ್ಬೋದು ಅಷ್ಟೇನೆ. ಒಂದು ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕಿದರೆ, ಒಟ್ಟು ನಾನು ಮೊನ್ನೆ ಮಾಡ್ದಂಗೆ ಮಾಡಿದರೆ ಆ ಕ್ವಾಂಟಿಟಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅಂದಾಜಿಗೆ ನೀವು ನೋಡ್ಬೋದು, ನೀವು ನೋಡೇನೆ ಗೊತ್ತಾಗುತ್ತೆ ಎಷ್ಟೆಷ್ಟು ತೊಗೊಂಡ್ರಿ ಅಂತ, ಎಷ್ಟೆಷ್ಟು ತೊಗೊಂಡಿರ್ಬೋದು ನಾವು ಅಂತೇಳಿ. ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಕೂಡ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಬನ್ನಿ ನೋಡೋಣ ಎಷ್ಟೆಷ್ಟು ತೊಗೊಂಡಿದ್ದಾಳೆ ಟೊಮೊಟೊ, ಕೊತ್ತಂಬರಿ ಎಲ್ಲ ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಇಷ್ಟು ಸಾಂಬಾರ್ದು ಈರುಳ್ಳಿ, ಹಾಗೆ ಮಾಮೂಲಿ ನಾರ್ಮಲ್ ಈರುಳ್ಳಿ ಬರುತ್ತಲ್ಲ ಅದು ತೊಗೊಂಡಿದ್ದಾಳೆ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಸ್ವಲ್ಪ ಹಸ್ರುಗಾಯಿ ತೊಗೊಂಡಿದ್ದಾಳೆ, ಒಂದು 5ರಿಂದ 6 ಇರ್ಬೋದು. ಸ್ವಲ್ಪ ಶುಂಠಿನೆಲ್ಲ ತುರಿದಿಟ್ಕೊಂಡಿದ್ದಾಳೆ. ಎರಡೆರಡು ಟೊಮೊಟೊ ತೊಗೊಂಡಿದ್ದಾಳೆ. ಇಷ್ಟೇ ಫ್ರೆಂಡ್ಸ್, ಇದಕ್ಕೆ ನಾವಿನ್ನೇನು ಮಿಕ್ಸಿಗೆ ಹಾಕೋದು ಅದು ಇದು ಏನಿಲ್ಲ. ಇದಕ್ಕೊಂದು ಬಿರಿಯಾನಿ ಪೌಡ್ರು ಮತ್ತು ಕಬಾಬಿಗೆ ಕಬಾಬ್ ಪೌಡರ್. ನೋಡಿ, ಇದು ಬಿರಿಯಾನಿಗೆ, ಇದು ಕಬಾಬ್ ಮಾಡಲಿಕ್ಕೆ. ಇಷ್ಟನ್ನು ನಾವಿವಾಗ ಇವಾಗ ಇಷ್ಟು ನಾನು ಬಿರಿಯಾನಿಗೆ ಯೂಸ್ ಮಾಡ್ಕೊಳ್ಳೋಂಥದ್ದು. ಇದು ಕಬಾಬ್ಗೆ ಇದು ಪೌಡರು. ಕಬಾಬ್ ಮಾಡಬೇಕಾಗುತ್ತೆ. ಫಸ್ಟ್ ಬಿರಿಯಾನಿಗೆಲ್ಲ ಹಾಕಿಟ್ಟು ಈ ಒಗ್ಗರಣೆ ಹಾಕಿಟ್ಟ ನಂತರ ನಾನು ಕಬಾಬಿಗೆ ಕಬಾಬ್ ರೆಡಿ ಮಾಡ್ಕೊಂಡು ಕಬಾಬ್ನ ಮಾಡೋವಂಥದ್ದು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೇ ಕ್ವಾಂಟಿಟಿ ಅರ್ಧ ಕೆ ಜಿಯಲ್ಲಿ ಸ್ವಲ್ಪ ಕಬಾಬ್ ಮಾಡ್ಕೊಂಡು ಹೆಚ್ಚು ಕಮ್ಮಿ ನೋಡಿಕೊಂಡು ಕಬಾಬ್ ಮಾಡಿ ಮತ್ತು ಮಿಕ್ಕಿದ್ದು ನಾನು ಬಿರಿಯಾನಿಗೆ ಹಾಕೋವಂಥದ್ದು. ಅದನ್ನು ನಾನು ನಿಮ್ಗೆ ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆನಾ?
ಇದು ಕಾಫಿ.
ನೋಡಿ ಫ್ರೆಂಡ್ಸ್ ಹೆಂಗೈತೆ.
ಬೆಳಿಗ್ಗೆ
ಎಲ್ಲರೂ ಕೋಲ್ಡ್ ಕಾಫಿ ಕೋಲ್ಡ್ ಕಾಫಿ ಅಂತ ತುಂಬ ಚೆನ್ನಾಗಿ ಎಲ್ಲರೂ ಇಷ್ಟಪಡ್ತಿದ್ದಾರೆ, ಲೈಕ್ ಮಾಡ್ತಿದ್ದಾರೆ. ನಾವು ಕೂಡ ಕೋಲ್ಡ್ ಕಾಫಿ ಮಾಡೋಣ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಹೋಗಿ ಕುಡಿ ಅಂತಿದ್ದಾರೆ. ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಮಿಕ್ತು, ಅದನ್ನು ಕುಡಿತೀಯಾ ಅಂದ್ಲು ನನಗೆ. ನಂಗೆ ಬೇಡ ತಾಯಿ, ಯಾಕೋ ಕುಡಿಯೋಂಗೆ ಆಗ್ತಿಲ್ಲ, ಅರ್ಲಿ ಮಾರ್ನಿಂಗ್ ಒಂದು ಲೋಟ ಕುಡ್ತೀನಿ ಸಾಕು ಅಂದೆ. ಕೋಲ್ಡ್ ಕಾಫಿ ಮಾಡೋಣ ಅಂದರೆ ಅದು ನಾವು ಕುಡಿ ಅಂತ ಹೇಳ್ತಿದ್ದಾಳೆ
ಅಂದರೆ ಕೋಲ್ಡ್ ಆಗಿರುತ್ತಲ್ಲ, ಕೋಲ್ಡ್ ಕಾಫಿ ಥರ ಇರುತ್ತೆ.
ಫ್ರೆಂಡ್ಸ್. ಆದರೆ ಇವತ್ತು ನಾನು ಕೂಡ ಟ್ರೈ ಮಾಡ್ತೀನಿ ಕೋಲ್ಡ್ ಕಾಫಿ ಮಾಡೋದು ಹೇಗೆ ಅಂತೇಳಿ. ಏನೂ ಇಲ್ಲ, ಹಾಲಿದೆ ಮನೆಯಲ್ಲಿ, ಹಾಲನ್ನ ಕಾಯಿಸಿ ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ರೆ, ಹಾಲು ಕಾಸಿದ್ಯಾ ಇವತ್ತು?
ಇನ್ನು ಅದನ್ನ ಓಪನೇ ಮಾಡಿಲ್ಲ.
ಹಾಂ, ಇವಾಗ ಹಾಲು ಕಾಯಿಸಿ ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಜಾಸ್ತಿ ಕೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ಹಸಿ ಹಾಲನ್ನೇ ಯೂಸ್ ಮಾಡ್ತಾರೆ ಕೆಲವರು, ಬಟ್ ಅದು ನಂಗೆ ಇಷ್ಟ ಆಗಲ್ಲ. ಹಸಿ ಹಾಲನ್ನ ಯಪ್ಪ ಹಾಗೆ ಎದುರು ಕುಡಿಯೋಕ್ಕಾಗಲ್ಲ. ಅದನ್ನು ಬಿಸಿ ಮಾಡಿ ಚೆನ್ನಾಗಿ ಕೋಲ್ಡ್ ಆಗ್ಲಿಕ್ಕೆ ಇಡ್ತೀನಿ. ಹಾಗೆ ಸ್ವಲ್ಪ ಫ್ರಿಜ್ಜಲ್ಲಿ ಒಳ್ಳೆ ಫ್ರೆಶ್ ನೀರು ಹಾಕಿಡ್ತೀನಿ, ಅದು ಸ್ವಲ್ಪ ಐಸ್ ಕ್ಯೂಬ್ ಆಗಬೇಕು, ಅಲ್ಲಿವರೆಗೂ ಟೈಮ್ ಬೇಕು. ಅಷ್ಟೊತ್ತಿಗೆ ಈ ಒಂದು ಚಿಕನಿಂದ ಏನಿದೆ ಅಲ್ವಾ, ಚಿಕನ್ ಬಿರಿಯಾನಿ ಹಾಗೆ ಕಬಾಬು ಹಾಗೆ ಅದ್ರದ್ದು ಈಟಿಂಗು ಎಲ್ಲ ಮಾಡಿದಾದ ನಂತರ ಕೋಲ್ಡ್ ಕಾಫಿದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹೇಗೆ ಮಾಡೋದು ಏನು ಅಂತ. ನಾನು ಕೂಡ ಕೆಲವರು ನೋಡಿದ್ದೀನಿ ವೀಡಿಯೋ, ಅದೇ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಟೇಸ್ಟ್ ಕೂಡ ನಾನು ಕೂಡ ನೋಡ್ತೀನಿ ಹೇಗಿರುತ್ತೆ ಅಂತೇಳಿ. ಇದೇ ಫಸ್ಟ್ ಟೈಮು ನಾನು ಮಾಡಬೇಕು ಅಂತ ಅಂದ್ಕೊಂಡಿರೋದು, ಫಸ್ಟ್ ಟೈಮು ಮಾಡಿದ್ರು ಕೂಡ ಫಸ್ಟ್ ಟೈಮೇ ಕೋಲ್ಡ್ ಕಾಫಿ. ನೋಡೋಣ ಹೇಗೆ ಬರುತ್ತೆ ಅಂತ, ಓಕೆನಾ? ಅದಕ್ಕೆ ಏನಂದರೆ ಇವಾಗ ಹಾಲು ಕಾಯಿಸ್ಬಿಟ್ಟು ಫ್ರಿಜ್ಜಲ್ಲಿಟ್ಟು ಐಸ್ ಕ್ಯೂಬ್ ಆಗಲಿಕ್ಕೆ ನೀರು ಹಾಕಿ ಐಸ್ ಟ್ರೇಗೆ ಇಡಬೇಕು.
ಇವಾಗ ಸ್ಟವ್ ಹಚ್ಚಿ ನಾನು ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಆಯಿಲ್ ಹಾಕಿಟ್ಟಿದ್ದೀನಿ.
ಚಕ್ಕೆ ಲವಂಗ ಹಾಗೆ ಈ ಒಂದು ಫ್ಲವರ್ ಹಾಕ್ತಾ ಇದ್ದೀನಿ, ಚಕ್ಕೆ ಲವಂಗ ಫ್ಲವರ್.
ಅರ್ಧ ಕೆಜಿ ಚಿಕನಲ್ಲಿ ನಾನು ಇವಾಗ ಕಬಾಬು ಮಾಡಬೇಕು, ಅದರಲ್ಲೇ ಬಿರಿಯಾನಿ ಮಾಡಬೇಕು. ಕಮ್ಮಿ ಕ್ವಾಂಟಿಟಿಲಿ ತೊಗೊಂಬಂದರೆ ಮಾತ್ರ ನಮ್ಮ ಮನೇಲಿ ಚಿಕನ್ ತೊಗೊಂಬಂದರೆ ಚಿಕನ್ ಸಾರಾಗಿರಲಿ ಬಿರಿಯಾನಿ ಆಗಿರಲಿ ಚೆನ್ನಾಗಾಗುತ್ತೆ. ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಬಂದರೆ ಏನಾಯ್ತೋ ಗೊತ್ತಿಲ್ಲ, ಮುಕ್ಕಾಲು ಕೆ ಜಿ ಮೇಲೆ ಮುಕ್ಕಾಲು ಕೆ ಜಿ ತೊಗೊಂಬಂದರೆ ಜಾಸ್ತಿ ಫಾಲ್ಟ್ ಆಗಿರೋದೇ ಜಾಸ್ತಿ. ಹಾಗಾಗಿ ಕಮ್ಮಿ ಕ್ವಾಂಟಿಟಿಯಲ್ಲೇ ತೊಗೊಂಡು ಬಂದಿದ್ದೆ ಲಾಸ್ಟ್ ಟೈಮು, ಅದು ಸೂಪರ್ ಡೂಪರಾಗಿ ಬಂದಿತ್ತು ಅಂತೇಳಿ ಅದೇ ಮೆಥಡಲ್ಲೇ ಮಾಡ್ತಿರೋಂಥದ್ದು. ಈಗಲೂ ಕೂಡ ಅರ್ಧ ಕೆಜಿ ಚಿಕನ್ ಯೂಸ್ ಮಾಡಿಕೊಂಡು ಚಿಕನ್ ಬಿರಿಯಾನಿ ಹಾಗೆ ಕಬಾಬ್ ಮಾಡ್ತಿರೋಂಥದ್ದು. ಫ್ರೆಂಡ್ಸ್, ಇಲ್ಲಿ ಎಣ್ಣೆ ಕಾದಾದ ನಂತರ ಚಕ್ಕೆ ಲವಂಗ ಸ್ವಲ್ಪ ಫ್ಲವರ್ ಏನಿರುತ್ತಲ್ವ ಅದನ್ನು ಹಾಕಿಬಿಟ್ಟು ಅದನ್ನು ಫ್ರೈ ಮಾಡ್ಕೊಂಡ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಹಸ್ರುಗಾಯಿ ಈರುಳ್ಳಿ ಟೊಮೊಟೊ ಮತ್ತು ಪುದೀನ ಕೊತ್ತಂಬರಿ ಏನಿದೆ ಏನೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ ತರಕಾರಿ ಐಟಮ್ಸ್ ಎಲ್ಲನೂ ಹಾಕಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ಉಪ್ಪು ಹಾಕೊಳ್ಳೋವಂಥದ್ದು. ಮತ್ತು ನಾನು ಚಿಕನ್ ಹಾಕೊಂಡ ನಂತರನೂ ಕೂಡ ಉಪ್ಪು ಹಾಕ್ತೀನಿ, ಅದಕ್ಕೂ ಕೂಡ ಚಿಕನ್ಗೆ ಸ್ವಲ್ಪ ಚೆನ್ನಾಗಿ ಉಪ್ಪು ಹಿಡೀಲಿ ಅಂತೇಳಿ, ಯಾಕಂದರೆ ಮತ್ತೆ ಸಪ್ಪೆ ಸಪ್ಪೆ ಅನಿಸ್ಬಾರ್ದಲ್ವ. ಹಾಗಾಗಿ ನಾನು ಫಸ್ಟೇನೆ ಉಪ್ಪು ಹಾಕಿದ್ದಕ್ಕೆ ಕಾರಣ ಏನು ಅಂತಂದರೆ ತರಕಾರಿ ಎಲ್ಲ ಚೆನ್ನಾಗಿ ಬೇಗ ಸ್ಮೂತ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಟೊಮೊಟೊ ಹಾಕಿದ್ನಲ್ಲ, ಚೆನ್ನಾಗಿ ಟೊಮೊಟೊ ಜೊತೆಗೆ ಎಲ್ಲ ತರಕಾರಿ ಬೇಯಲಿ ಅಂತೇಳ್ಬಿಟ್ಟು. ಇವಾಗ ಚಿಕನ್ ಹಾಕಿದ ನಂತರ ನಾನು ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಒಂದೇ ಸಲನೇ ನಾನು ಫಸ್ಟೇ ಚಿಕನ್ ಹಾಕ್ಬೋದಾಗಿತ್ತು. ಫಸ್ಟೇ ಎಣ್ಣೆಗೆ ನಾವು ಚಿಕನ್ ಹಾಕೋದ್ರಿಂದ ಅಷ್ಟಾಗಿ ಚಿಕನ್ನು ಚೆನ್ನಾಗಿ ಬೆಂದಿರೋದಿಲ್ಲ, ಸ್ಮೂತಾಗಿ ಬರೋದಿಲ್ಲ. ಹಾಗಾಗಿ
ಏನು? ಅಯ್ಯೋ ದೇವ್ರೇ, ಏನು ಮಾಡೋಕ್ಕಾಗಲ್ಲ, ಹೋಗಿ ಸುಮ್ಮನೆ ಆಗ್ಬೇಕು ನಾವು, ಏನು ಮಾಡೋಕ್ಕಾಗಲ್ಲ, ನೋ ಕಮೆಂಟ್ಸ್.
ಇಲ್ಲಿ ಸ್ವಲ್ಪ ಮಟ್ಟಿಗೆ ಮಾತ್ರ ಕಮ್ಮಿ ಕ್ವಾಂಟಿಟಿಯಲ್ಲಿ ನಾನು ಖಾರದ ಪುಡಿ ಹಾಕ್ಲೋ ಬೇಡವಾ ಅಂತೇಳಿ ಹಾಕಿರೋಂಥದ್ದು. ಖಾರದ ಪುಡಿ ನಾವು ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಹಾಕ್ತೀವೋ ಅಷ್ಟೂ ನನಗೆ ಈ ಪಲಾವು ಹಾಗೆ ಈ ಬಿರಿಯಾನಿ ಟೇಸ್ಟ್ ಕೆಟ್ಟೋಗೋದು ಸ್ವಲ್ಪ ಜಾಸ್ತಿ ಅನುಭವ ಆಗಿಬಿಟ್ಟಿದೆ. ಹಾಗಾಗಿ ಹಾಕ್ಲೋ ಬೇಡವೋ ಅಂತೇಳಿ ಟೇಸ್ಟಿಗೋಸ್ಕರ ಒಂದು ಹಾಫ್ ಟೀ ಸ್ಪೂನಷ್ಟು ಹಾಕಿದೆ. ಇವಾಗ ಒಂದು ಲೋಟ ಅಕ್ಕಿಗೆ 2 ಲೋಟದಂತೆ ನಾನು ನೀರನ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಲ್ಲಲ್ಲೇ ಅಕ್ಕಿ ಅಗಲಿರುತ್ತಲ್ವ ಅದೆಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ಇನ್ನೊಂದು ಸಲ ಉಪ್ಪು ಟೇಸ್ಟ್ ಎಲ್ಲ ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ 1ರಿಂದ 2 ವಿಷಲ್ ಕೂಗಿಸ್ಕೊಳೋದಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಕೂಗು ಸ್ನಾನ ಮುಗಿಸ್ಕೊಂಡು ಬಂದಳು. ನಾನು ಅಷ್ಟೊತ್ತಿಗೆ ಇವಾಗ ಕಬಾಬ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿ ಕಲಸಿ ಎತ್ತಿ ಇಟ್ಟಿದ್ದೀನಿ. ನಾನು ಇಟ್ಟಿಲ್ಲ, ಸಾರಿ, ಆಶಾನೇ ಸಣ್ಣ ಸಣ್ಣ ಪೀಸ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಕಬಾಬ್ ಮಾಡಲಿಕ್ಕೆ ಎತ್ತಿಟ್ಟು ಅವಳು ಸ್ನಾನಕ್ಕೆ ಹೋಗಿದ್ಲು. ಈರುಳ್ಳಿ ಅಂತೂ ಇವಾಗ ಎಂಥ ಕಮ್ಮಿ ರೇಟಲ್ಲಿ ಸಿಕ್ಕಿದ್ದಾವೆ ಅಂದರೆ ಲಾಕ್ಡೌನಲ್ಲಿ ನಾನು ನೋಡಿದ್ದಂಥದ್ದು. ಇವಾಗ ಲಾಕ್ಡೌನ್ ಆದ ನಂತರ ನಾನು ಈ 100 ರೂಪಾಯಿಗೆ 8 kg ಅಂತೇಳಿ ಬಂದಿದ್ವು. ನಾನಂತೂ ಬಡ ಬಡ ಓಡೋಗಿ ತೊಗೊಂಡು ಬಂದುಬಿಟ್ಟೆ. ಯಾಕಂದರೆ ಇಷ್ಟು ಕಮ್ಮಿ ಇದರಲ್ಲಿ ಸಿಗೋದು ತುಂಬಾ ರೇರು. ಲಾಕ್ಡೌನಲ್ಲೇ ನಾನು ನೋಡಿದ್ದು 100 ರೂಪಾಯಿಗೆ 10 kg ತೊಗೊಂಡಿದ್ದಂಥದ್ದು ಲಾಸ್ಟು. ಮತ್ತು ನನಗೆಲ್ಲೂ ಸಿಗಲೇ ಇಲ್ಲ. ಬರೀ 5 kg 5 kg 100 ರೂಪಾಯಿಗೆ 5 kg ಈ ಥರನೇ ಸಿಗ್ತಾಯಿತ್ತು. ಅದಕ್ಕೆ ಈ ಸಲ 50 ರೂಪಾಯಿ ಕೊಟ್ಟು 4 kg ಈರುಳ್ಳಿ ತೊಗೊಂಬಂದಿದ್ದೆ. ಅದು ಕವರಲ್ಲೇ ಇಟ್ಟರೆ ಬೇಗ ಎಲ್ಲ ಕೊಳ್ತಂಗೆ ಆಗ್ಬಿಡುತ್ತೆ ಅಂತೇಳ್ಬಿಟ್ಟು ಗಾಳಿಗೆ ಹಾರಾಕಿದ್ದೆ ನಾನು. ಇವಾಗ ಕಬಾಬ್ ಮಾಡಲಿಕ್ಕೆಲ್ಲ ಜೋಡಿಸಿಟ್ಕೊಂಡಿದ್ನಲ್ವ, ಕಬಾಬ್ ಮಾಡ್ತಾಯಿದ್ದೀನಿ. ನಮ್ಮ ಆಶಾ ಹೇಳೇ ಹೋಗಿದ್ಲು ಸ್ನಾನಕ್ಕೆ ಹೋಗುವಾಗ, ನೀನು ಈಗಲೇ ನನಗೆ ಕಬಾಬ್ ಮಾಡಿ ಇಡಬೇಡಮ್ಮ, ನಾನು ಸ್ನಾನ ಮುಗಿಸ್ಕೊಂಡು ಬಂದ ನಂತರ ನೀನು ಬಿಸಿ ಬಿಸಿ ಕಬಾಬ್ ಹಾಕ್ಕೊಡು, ನನಗೆ ಇಷ್ಟ ಅಂಥೇಳಿ. ಅವಳು ಇವಾಗ ಒಂದು ಏನಂತಂದರೆ ಎಗ್ ರೈಸಿಗೂ ಕೂಡ ಕಬಾಬ್ ಇಷ್ಟಪಡ್ತಾಳೆ. ಎಗ್ ರೈಸ್ ಮಾಡಿದರೂ ಕೂಡ ಕಬಾಬ್ ಇರಬೇಕು, ಆ ಥರ ಇಷ್ಟಪಡ್ತಾಳೆ. ಇಲ್ಲಾಂದರೆ ಬಿರಿಯಾನಿ ಮಾಡಿದರೂ ಕೂಡ ಸೈಡ್ ನೆಂಚಿಗೆಗೆ ಅಂತೇಳಿ ಕಬಾಬ್ ಇರಬೇಕು. ಹಾಗಾಗಿ ಎಲ್ಲ ಅಡುಗೆ ಎಲ್ಲ ಆಗಿ ಅನ್ನ ಎಲ್ಲ ಅಳ್ಕೊಂಡ ನಂತರ, ಬಿರಿಯಾನಿ ಎಲ್ಲ ಅಳ್ಕೊಂಡ ನಂತರ ನಾನು ಇನ್ನೇನು ಊಟ ಮಾಡ್ತೀವಿ ಅನ್ನೋಂಥ ಮೂಮೆಂಟಲ್ಲಿ ನಾನು ಕಬಾಬ್ನ ರೆಡಿ ಮಾಡಿದೆ. ಈ ಥರ ಒಂದು ಡೆಕೋರೇಟ್ ಎಲ್ಲ ಮಾಡಿದ್ದಾಳೆ. ಸೌತೆಕಾಯಿ ಅಥವಾ ಅವಳಿಗೆ ಮೊಸರು ಬಜ್ಜಿ ಇಷ್ಟ ಆಗುತ್ತೆ, ಸೌತೆಕಾಯಿಗಿಂತನೂ ಮೊಸರು ಬಜ್ಜಿ ಇಷ್ಟ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಈ ರೀತಿ ಬಿರಿಯಾನಿ ರೆಡಿಯಾಗಿದೆ. ಮನೆಯಲ್ಲಿ ಅರಿಶಿನ ಪೌಡ್ರು ಖಾಲಿಯಾಗಿತ್ತು. ಒಂದು ಸಲ ರೇಷನ್ ಎಲ್ಲ ಒಮ್ಮೆಕ್ಕೆಲ್ಲ ಹಾಕೊಂಬರ್ಬೇಕು, ಸುಮಾರು ಖಾಲಿಯಾಗಿದೆ. ನಾನು ಹೋಗಿ ರೇಷನ್ ತೊಗೊಂಬರೋದಕ್ಕೆ ಹೋಗಿಲ್ಲ, ಬೇರೆ ಪ್ಲ್ಯಾನ್ ಇದೆ. ಹಾಗಾಗಿ ನಾನು ಸ್ವಲ್ಪ ಪ್ಲ್ಯಾನ್ ಅಂತಂದರೆ ಲೀಸ್ಟ್ ಮಾಡೋ ಅಂಥ ಪ್ಲ್ಯಾನ್ ಇದೆ. ಆವಾಗ ನೋಡ್ಕೊಂಡು ತೊಗೊಂಬರ್ಬೇಕು ಯಾವಾಗ ತರದೆ ಏನೋ ಅಂತೇಳಿ. ಈ ರೀತಿ ಇವತ್ತಿನ ಒಂದು ಬಿರಿಯಾನಿ ರೆಸಿಪಿ ಮಾಡಿ ನಾನು ನನ್ನ ಮಗಳು ಊಟ ಮಾಡಿದ್ದಂಥದ್ದು ಫ್ರೆಂಡ್ಸ್. ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂತು. ಅದರಲ್ಲೂ ಇವಾಗಂತೂ ಈ ಬೇಸಿಗೆ ಕಾಲದಲ್ಲಿ ಮಸ್ಟ್ ಆ್ಯಂಡ್ should ನನಗಂತೂ ಈ ಸೌತೆಕಾಯಿ ಇರಲೇಬೇಕು ಅಂತ ನನಗೆ ಆಸೆ ಆಗುತ್ತೆ. ನಮ್ಮ ಆಶುಂಗೆ ಏನಂದರೆ ಕಬಾಬ್ ಇಷ್ಟ ಆಗುತ್ತೆ ಅವಳಿಗೆ ಜಾಸ್ತಿ ಇತ್ತೀಚೆಗೆ ಸುಮಾರು ಒಂದು 2-3 ತಿಂಗಳಿಂದ. ಈ ಫ್ರಿಜ್ಜಲ್ಲಿ ಹಣ್ಣನ್ನು ಎತ್ತಿಟ್ಟಿರೋದ್ರಿಂದ ಸುಮಾರು ಒಂದು ವಾರದ ಮೇಲೆ ಆಯಿತು ನಾನು ಈ ದ್ರಾಕ್ಷಿ ತೊಗೊಂಬಂದು. ಆ ದ್ರಾಕ್ಷಿ ಎಲ್ಲ ಸೈಡ್ ಸೈಡೆಲ್ಲ ಕಪ್ಪು ಕಪ್ಪಾಗ್ಬಿಟ್ಟಿತ್ತು. ಅದನ್ನೆಲ್ಲ ಕಟ್ ಮಾಡಿ ನಾನು ಹೆಚ್ಚಿ ರೆಡಿ ಮಾಡ್ಕೊತಾ ಇದ್ದೆ. ನನಗೆ ತಿನ್ನೋದಕ್ಕೆ ಆಶೆ ಏನು ಬೇಡ ನನಗೆ ಅಂತ ಹೇಳಿದ್ಲು. ಅವಳಿಗೂ ಆದರೂ ಒಂದು ಎರಡು ಪೀಸ್ನ ಒಂದು ಸಣ್ಣ ಬೌಲಲ್ಲಿ ಹಾಕಿ ಎತ್ತಿಟ್ಟೆ ಫ್ರಿಜ್ಜಲ್ಲಿ, ಯಾವಾಗಾದ್ರೂ ತಿನ್ಕೋ ಅಂತೇಳಿ. ಅವಳು ಡೈಲಿ ತಿನ್ನೋದಕ್ಕೆ ಹೋಗಲ್ಲ. ನಾನೇ ಜಾಸ್ತಿ ತಿನ್ನೋಂಥದ್ದು. ಡೈಲಿ ಹಣ್ಣನ್ನು ತಿನ್ನೋಂಥ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಡೈಲಿ ಇರಲೇಬೇಕು ಯಾವುದಾದ್ರೂ ಒಂದು ಹಣ್ಣು ಅನ್ನೋ ಥರ ಆಗಿಬಿಟ್ಟಿದೆ. ಹಂಗಾಗಿ ಇಲ್ಲಾಂದರೆ ತುಂಬಾ ಸುಸ್ತು ಆಯಾಸ ಇದೆಲ್ಲ ಆಗ್ತಾ ಇರುತ್ತಲ್ವ ಮೈಯಲ್ಲಿ, ತುಂಬಾ ಮಂತ್ಲಿ ಪ್ರಾಬ್ಲಮ್ಮು ಕಾಡಿದ್ದಿದ್ದರಿಂದ ಈ ಹಣ್ಣು ತಿನ್ನೋದ್ರಿಂದ ಎಷ್ಟೋ ಬೆಟರ್ ಆಗಿದ್ದೀನಿ. ಸ್ವಲ್ಪ ಪಾದ ನೋವು, ನಿಂತು ನಿಂತು ಅಡುಗೆ ಎಲ್ಲ ಮಾಡಿ ಸುಮಾರು 11 ತಿಂಗಳು, 10ರಿಂದ 11 ತಿಂಗಳು ತುಂಬಾ ನಾನು ಯೂಟ್ಯೂಬ್ಗೋಸ್ಕರ ತುಂಬಾ ಕಷ್ಟಪಟ್ಟೆ. ಯಾವಾಗಲೂ ನಿಂತ್ಕೊಂಡೆ ಅಡುಗೆ ಮಾಡಬೇಕು ಪ್ರತಿದಿನ. ಹಾಗಾಗಿ ಆ ಥರದ್ದೆಲ್ಲ ಒಂದು ಪ್ರಾಬ್ಲಮಿಂದ ಇವಾಗ ತುಂಬಾ ಪಾದ ನೋವು, ನಿಂತ್ಕೊಳ್ಳೋದಕ್ಕಾಗಲ್ಲ. 5 ನಿಮಿಷದ ಮೇಲೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆ ಥರ ಆಗಿರೋದ್ರಿಂದ ನಾನು ಡೇ ಡೇ ಬೈ ಡೇ ನಾನು ವೀಡಿಯೋ ಹಾಕ್ತಾ ಇರೋಂಥದ್ದು. ಹಾಗೆಯೇ ಕುಕುನೇ ಸ್ವಲ್ಪ ಅಡುಗೆ ಮನೇಲಿ ಹೆಲ್ಪ್ ಮಾಡ್ತಾ ಇರೋಂಥದ್ದು. ಹಾಗಾಗಿ ಇದೆಲ್ಲದಕ್ಕೂ ಒಂದು ಮದ್ದು ಅಂತಂದರೆ ಈ ಹಣ್ಣನ್ನು ತಿಂತಾ ಇರೋಂಥದ್ದು ಪೌಷ್ಟಿಕ ಆಹಾರ ಆಗಿಬಿಟ್ಟಿದೆ ನನಗೆ.
ಯಾಕೆ ಹೇಳಿಕಲ್ಲ?
ಅದೇ ಅದು ಸ್ಕ್ರೀನ್.
ಯಾವುದು? ಹೇಗಿದೆ ಔಟ್ಫಿಟ್ ಗಾಯ್ಸ್?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ, ಬಟ್ ಅದು ನನ್ನ ಅನಿಸಿಕೆ ಕೇಳಿದ್ರೆ ಅದಕ್ಕೂ ಕಲರ್ ಇದೆ, ಅದಕ್ಕೂ ಕಲರ್ ಇದೆ.
ಅದಕ್ಕೆ ಏನು ಮಾಡೋಣ ಗೊತ್ತಾ?
ಕಾಲರ್ ಇಲ್ದಿರೋದನ್ನ ನೀನು ಒಳಗೆ ಹಾಕೊಂಡು ಕಾಲರ್ ಇರೋದ್ ಮೇಲೆ ಹಾಕಬೇಕು ನೀನು.
ಯಾಕೆ ಕಾಲರ್ ಕಾಣದೇ ಇದ್ರೆ ಹೆಂಗೆ ಕಾಣುತ್ತೆ? ಕಾಲರ್ ಕಾಣದೇ ಇದ್ರೆ ಹೆಂಗಿರುತ್ತೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಕಾಲರ್ ಕಾಣದೇ ಇದ್ರೆ ಇನ್ನೊಂದು.
ಸರಿ, ಎಷ್ಟು ಥರ ಡ್ರೆಸ್ ಹಾಕೊಂಡು ಹಾಕೊಂಡು ನೋಡ್ತಾಳೆ.
ಹೇಗಿದೆ ಇದು ಕೋಟ್?
ಹಾಂ, ಸೂಪರ್. ಅದು ಚೆನ್ನಾಗಿದೆ.
ಚೆನ್ನಾಗಿ ಕಾಣುತ್ತಾ?
ಇದಕ್ಕಿಂತ ಬ್ಲ್ಯಾಕೇ ಚೆನ್ನಾಗೆ, ಬ್ಲ್ಯಾಕ್ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಚೆನ್ನಾಗಿ ಕಾಣೋದ್ರೆ ಇದು. ಬರೀ ಇದೊಂದು ಸ್ಟೆಪ್ ಹಾಕ್ತಾಳೆ ಯಾವಾಗಲೂ ಖುಷಿಯಾದಾಗೆಲ್ಲ ಇದೊಂದು ಸ್ಟೆಪ್ ಹಾಕ್ತಾಳೆ. ಇದೆಲ್ಲ ಹಾಕಿದ್ರೆ ಎಡಿಟ್ ಮಾಡ್ತಾಳೇನೋ. ನೋಡಿ ನೋಡಿ ಹೆಂಗೆ ಮಾಡ್ತಾಳೆ.
ಚೆನ್ನಾಗಿಲ್ವಾ ಇದು?
ಇದು ಚೆನ್ನಾಗಿದೆ, ಇದಕ್ಕಿಂತ ಬ್ಲ್ಯಾಕೇ ಚೆನ್ನಾಗಿ ಕಾಣುತ್ತೆ.
ಬ್ಲ್ಯಾಕ್ ಚೆನ್ನಾಯ್ತಾ?
ಫ್ರೆಂಡ್ಸ್, ಕಮೆಂಟಲ್ಲಿ ತಿಳಿಸಿ ಈ ಕೋಟ್ ಚೆನ್ನಾಗಿ ಕಾಣುತ್ತಾ ಅಥವಾ ಬ್ಲ್ಯಾಕ್ ಕೋಟ್ ಚೆನ್ನಾಗಿ ಕಾಣುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಇವಳಿಗೆ ಈ ಒಂದು ಡ್ರೆಸ್ಸಿಗೆ ಔಟ್ಫಿಟ್ಗೆ ಕೋಟ್ ಅಂತ ಹಾಕೊಂತ ಹೇಳಿದ್ರೆ ಬ್ಲ್ಯಾಕ್ ಬಿಳಿ ಗೆರೆ ಪಟ್ಟೆ ಪಟ್ಟೆ ಬಂದೈತಲ್ಲ, ಅದು ಚೆನ್ನಾಗಿ ಕಾಣುತ್ತೋ ಇದು ಚೆನ್ನಾಗಿ ಕಾಣುತ್ತೋ ಅಂತೇಳಿ ಈ ಮೂರರಲ್ಲಿ.
ಇದು ಚೆನ್ನಾಗಿದೆಯೋ
ಇದು ಚೆನ್ನಾಗಿದೆಯಾ? ಅದು ಮಿಣಿ ಮಿಣಿ ಅಂತ ಇದೆ, ಅದು ಚೆನ್ನಾಗಿ. ನಂಗೇನು ಇಷ್ಟ ಇಲ್ಲ ಮಿಣಿ ಮಿಣಿ.
Mini mini powder.
Mini mini <laughs> ಇಷ್ಟ ಇದೆಯಾ?
ಇದು ಚೆನ್ನಾಗಿ ಇದು ಸೂಟ್ ಆಗುತ್ತೋ, ಇದು ಸೂಟ್ ಆಗುತ್ತಾ, ಇದು ಸೂಟ್ ಆಗುತ್ತೋ?
ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಯಾವ್ದು ಸೂಟಬಲ್ ಆಗುತ್ತೆ? ನನಗೇನೋ ಬ್ಲ್ಯಾಕ್ ಅನ್ಸುತ್ತೆ.
ಬ್ಲಾಕ್ ನಂಗೂ ಹಂಗೆ ಅನಿಸ್ತು. ಇದು ಜಾಸ್ತಿ ತಡಮಣ ತಡಮಣ ಅನ್ಸುತ್ತೆ. ಇದು ಜಾಸ್ತಿ ಇದಕ್ಕೆ ಲಾಟ್ ಆಫ್ ಡಿಫ್ರೆನ್ಸ್ ಅನ್ಬಿಡುತ್ತೆ.
ಅದೇನು
ಇದು ಸಿಮಿಲರ್ ಐತೆ ಸ್ವಲ್ಪ ಇದಕ್ಕೆ.
ಅದು ಕೋಟಿಗೆ ಸೂಟಬಲ್ ಆಯ್ತು ಅದು.
ಸೂಟ್ ಆಗುತ್ತಾ?
ಕೋಟು ಅನ್ನೋ ಒಂದು ಇದಕ್ಕೆ ನಾನು ತಗೋಬೇಕಿತ್ತದೆ.
ಹೇಗಿದೆ?
ಇದು ಒಂಥರ ಪರವಾಗಿಲ್ಲ, ಚೆನ್ನಾಗೈತೆ. ಫಸ್ಟ್ ಬ್ಲ್ಯಾಕು, ನೆಕ್ಸ್ಟ್ ಇದು ಓಕೆ. ನಮ್ಮ ಕೂಕು ರೀಲ್ಸ್ ಮಾಡಲಿಕ್ಕೆ ಬಟ್ಟೆಗಳನ್ನ ಯಾವುದು ಸೂಟ್ ಆಗುತ್ತೆ, ಯಾವ ಒಂದು ಡ್ರೆಸ್ಸು, ಯಾವ ಒಂದು ಟಾಪು ಯಾವ ಥರ ಅಂತೇಳಿ ಸುಮ್ಮನೆ ಅವಳು ಹಂಗೇನೆ ಚೆಕ್ ಮಾಡ್ಕೊತಾ ಇದ್ಲು. ಯಾವ ಥರ ಕಾಣುತ್ತೆ ಇದು, ಈ ಡ್ರೆಸ್ಸಿಗೆ ಈ ಕೋಟ್ ಚೆನ್ನಾಗಿ ಕಾಣುತ್ತಾ ಅಥವಾ ಇನ್ನೂ ಎರಡು ಮೂರು ಇದಾವೆ ಅವನ್ನೆಲ್ಲ ವೇರ್ ಮಾಡಿ ನೋಡ್ತಾ ಇದ್ಲು, ಸೂಟ್ ಆಗುತ್ತಾ. ರೀಲ್ಸ್ ಮಾಡಲಿಕ್ಕೆ ಯಾವುದೋ ಒಂದು ರೀಲ್ಸ್ ಮಾಡಲಿಕ್ಕೆ ಕೋಟ್ ಬೇಕಾಗಿತ್ತು ಅಂತೇಳ್ಬಿಟ್ಟು ನನ್ನನ್ನು ಕೇಳ್ತಾ ಇದ್ಲು. ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಏನು? Ice cube.
ಏನಕ್ಕೆ ಇದನ್ನು ತೆಗ್ದೆ ಅಂದರೆ ಇದು ಫ್ರಿಜ್ಜಲ್ಲಿ ನೀರು ಇದಾಗುತ್ತಲ್ವಾ? ಇದು ಬೇಡ, ಇದು ತೊಳೆದ್ಬಿಟ್ಟು ಹೊಸ ನೀರು ಹಾಕ್ತೀನಿ. ತುಂಬ ದಿನ ಆಯ್ತು ಹಾಕಿ ಅದಕ್ಕೆ. ಆ ಕೋಲ್ಡ್ ಕಾಫಿ ಮಾಡಕ್ಕೆ,
Cold coffee.
Cold coffee ಮಾಡಲಿಕ್ಕೆ ಹೊಸ ನೀರು.
ಆರಾಮಲ್ಲಿ ನಿಂತ್ಕ, ಕಾಲು ತಣ್ಣಗಾಗ್ತವೆ. ಹುಷಾರ್ ಜಾರಿ ಆಮೇಲೆ.
ಕೊರಿಯೋದು ಕೊರಿತಾ ಐತೆ ಇಲ್ಲಿ ಬಿಸಿಲು ಬಿಸಿಲು. ಇದನ್ನ ತೊಳೆದ್ಬಿಟ್ಟು ಇದನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದೇ ಒಂದೈತೆ. ಇವಾಗ ಫ್ರೆಂಡ್ಸ್ ಏನು ಗೊತ್ತಾ, ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತೀನಿ ನಾನು ಯಾವ ಥರ ನಾನು ಡ್ರೆಸ್ನ ಸ್ಟಿಚ್ ಮಾಡ್ಕೊತೀನಿ ಅಂತ. ಹೆಂಗೆ ಅಂತಂದರೆ ಇವಾಗ ನೋಡಿ, ಇದು ಒಂದು ಡ್ರೆಸ್ ರೆಡಿ ಇದೆ. ಇದು ನಮ್ಮ ಆಶೊಂದು ಟಾಪ್ ಇದು, ಓಕೆನಾ? ಇದು ಒಳಗಡೆ ಇರೋದು ಉಲ್ಟಾ ಮಾಡಿರೋಂಥ ಬಟ್ಟೆ, ಇದು ಮೇಲ್ಗಡೆ ಇರೋಂಥ ಬಟ್ಟೆ, ಇದು ಒಳಗಡೆ ಇರೋಂಥ ಬಟ್ಟೆ. ಇದು ಉಲ್ಟಾ ಮಾಡಿದ್ದೀನಿ ಸ್ಟಿಚ್ ಹಾಕ್ಲಿಕ್ಕೆ. ಇವಾಗ ಇವಳು ಟಾಪ್ನ ನಾನು ಸ್ಟಿಚ್ ಮಾಡ್ತಿರೋಂಥದ್ದು. ನಾನು ಹೇಗೆ ಸ್ಟಿಚ್ ಮಾಡ್ತೀನಿ ಅಂತ ಸುಮ್ಮನೆ ಹಂಗೆ ರ್ಯಾಂಡಮ್ ಆಗಿ ಹೇಳ್ತೀನಿ ನೋಡಿ. ಫಸ್ಟು ನಾನು ಚೆಸ್ಟ್ ಮೆಜರ್ಮೆಂಟ್ ತೊಗೊತೀನಿ. ಯಾವ ಥರ ಅವಳ ಚೆಸ್ಟ್ ಮೆಜರ್ಮೆಂಟ್ ತೊಗೊತೀನಿ. ಈ ಥರ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ನನ್ ಬಂದು 36 ಬರುತ್ತೆ, ಇವಳ್ದು ಬಂದು ಚೆಸ್ಟ್ ಮೆಜರ್ಮೆಂಟ್ ಬಂದು 34, ನಂದು 36 ಬರುತ್ತೆ. ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಡ್ತೀನಿ, ಯಾಕಂದರೆ ಸ್ವಲ್ಪ ಫ್ರೀ ಇರಲಿ ಅಂತ ಹೇಳ್ಬಿಟ್ಟು. ಆ ಮೆಜರ್ಮೆಂಟಲ್ಲಿ ಫ್ರೆಂಡ್ಸ್ ಎಷ್ಟು 36 ಅಂದರೆ ಎಷ್ಟು ಬರುತ್ತೆ ಅಂತಂದರೆ 34 ಅಂದರೆ ಇಲ್ಲಿ ಬರುತ್ತೆ. 34, 34ನ ಫೋಲ್ಡ್ ಇದು ಏನು ಡಿವೈಡ್ ಮಾಡ್ಕೊತೀನಿ, 4 ಡಿವೈಡ್ ಮಾಡ್ಕೊತೀನಿ ನೋಡಿ. 4 ಭಾಗ ಮಾಡ್ಕೊತೀನಿ ಈ ಥರ. ಈ ಥರ ಮಾಡಿಕೊಂಡು ಇಲ್ಲಿ ಎಷ್ಟು ಬರುತ್ತೆ ನೋಡಿ, ಇಲ್ಲಿ ಎಷ್ಟು ಬರುತ್ತೆ ಇವಾಗ 8.5 ಮೇಲೆ ಒಂದು ಪಾಯಿಂಟ್ ಇದೆ ನೋಡಿ. 8.5 ಮೇಲೆ ಒಂದು ಪಾಯಿಂಟಿಗೆ ಕರೆಕ್ಟಾಗಿ ಫೋಲ್ಡ್ ಆಗಿದೆ. ಇಲ್ಲಿಗೆ ನಾನು ಕರೆಕ್ಟಾಗಿ ಮೆಷರ್ಮೆಂಟ್, ಅವಳದು ಒಂದು ಸೊಂಟದ ಒಂದು ಸುತ್ತಳತೆ ಮತ್ತು ಚೆಸ್ಟ್ ಮೆಷರ್ಮೆಂಟ್ ಬಂದು ಸೇಮ್ ಇದೆ, 34 34. ಅಷ್ಟಕ್ಕೆ ನಾನು 8.5 ಮೇಲೆ ಒಂದು ಪಾಯಿಂಟ್ ಮಾತ್ರ ಜಾಸ್ತಿ ಇದೆ, ಅಷ್ಟಕ್ಕೆ ನಾನು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಹೋಗೋವಂಥದ್ದು. ಕಂಕಳು ಇಲ್ಲಿ ಎದೆ ಸುತ್ತಳತೆ ಬಂತು ಅಂದರೆ ಅದು ಕರೆಕ್ಟಾಗಿ ಹಂಗೆ ಬಂದ್ಬಿಡುತ್ತೆ. ಇಲ್ಲಿ ನಾವು ಇಲ್ಲಿ ಭಾಗ ಒಂದು ಮಾರ್ಕ್ ತೊಗೊಂಡ್ರೆ ಸಾಕು. ಇವಾಗ ನೋಡಿ ನಾನು ಮಾರ್ಕ್ ಹಾಕ್ತೀನಿ. ಇಲ್ಲಿ ಇದೆಯಲ್ವಾ ಕಂಕ್ಳು, ಈ ಕಂಕ್ಳು ಹತ್ರ ನಾವು ಕರೆಕ್ಟಾಗಿ ನಾವು ಮೆಷರ್ಮೆಂಟ್ ನಾನು ತೊಗೊಳ್ಳೋ ಅಂಥದ್ದು ನೋಡಿ. ಇಲ್ಲಿ ಕರೆಕ್ಟಾಗಿ 8.5 ಇದೆ ಅಲ್ವಾ, 8.5ಗೆ ಒಂದು ಪಾಯಿಂಟ್ ಇದೆ, ಅಲ್ಲಿಗೆ ನಾನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊತೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ಸೈಡ್ ಓಪನ್ ಎಷ್ಟು ಬೇಕೋ ನೀವು ನೋಡಿಕೊಂಡು, ನಿಮಗೆ ಎಷ್ಟು ಜಾಸ್ತಿ ತೊಗೊಳೋರು ಇರ್ತಾರೆ, 10 ತೊಗೊಳೋರು ಇರ್ತಾರೆ, 11 ತೊಗೊಳೋರು ಇರ್ತಾರೆ. ನಮಗೆ 11.5 ಸಾಕು. ನನಗೆ 11 ಇದ್ದರೆ ಸಾಕು ಅನಿಸುತ್ತೆ. ನನ್ನ ಮಗಳು ಸ್ವಲ್ಪ 11.5 ಇರಲಿ ನನಗೆ ಅಂತ ಹೇಳಿದಾಳೆ, ಹಾಗಾಗಿ ಅವಳಿಗೆ 11.5 ತೊಗೊತಾ ಇದ್ದೀನಿ. ಇಲ್ಲಿ 8.5 ಮೇಲೆ ಒಂದು ಪಾಯಿಂಟ್, ಓಕೆನಾ. ಇಲ್ಲಿ ಕರೆಕ್ಟಾಗಿ 8.5 ಮೇಲೆ ಒಂದು ಪಾಯಿಂಟ್. ಇಷ್ಟಕ್ಕೆ ನಾನು ಕರೆಕ್ಟಾಗಿ ಹಿಂಗೆ ಇದನ್ನು ಹಿಂಗೆ ಹೊಲ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಹಿಂಗೆ ಇವಳು ಕೈ ಸುತ್ತಳತೆ ನಾನು ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲಿಗೆ ಕರೆಕ್ಟಾಗಿ ನಾನು ಇಲ್ಲಿ ಇಲ್ಲಿಂದ ಇಲ್ಲಿಗೆ ಹಿಂಗೆ ಹಾಗೆ ಒಂದು ಹೊಲಿಗೆ ಹಾಕೋವಂಥದ್ದು ಈ ಥರ, ಓಕೆನಾ.
ಪ್ರೀವಿಯಸ್ ವ್ಲಾಗಲ್ಲಿ ನಾನು ಹೇಳ್ಕೊಂಡಿದ್ದೆ ಸುಮಾರು ಟಾಪ್ಗಳಿದ್ದಾವೆ, ಅವನ್ನೆಲ್ಲ ಸ್ಟಿಚ್ ಮಾಡಬೇಕು ಅಂತೇಳಿ. ಸ್ಟಿಚ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಸ್ಟಿಚ್ ಮಾಡಿಲ್ಲ ಅಂತೇಳಿ. ಹಾಗಾಗಿ ಇವಾಗ ನಾನು ಫ್ರೀ ಇದ್ದೆ ಅಂತೇಳ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೆ. ಅದು ಹಾಗೇನೆ ಮಿಷಿನ್ನ ಬಿಟ್ಬಿಟ್ರೆ ಅದು ಕೂಡ ಜಾಸ್ತಿ ನಾವು ಯೂಸ್ ಮಾಡದೇ ಇದ್ದರೂ ಕೂಡ ಅದು ಸ್ಟ್ರಕ್ ಆಗೋಂಥದ್ದು ಅಥವಾ ನೀಟಾಗಿ ಹೊಲಿಗೆ ಬೀಳದೇ ಇರೋಂಥದ್ದು ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತೇಳಿ ಒಂದಷ್ಟು ಇದು ಆಶನವು ನನ್ನವು ಕೂಡ ಬಟ್ಟೆಗಳು ಅವನ್ನು ಕೂಡ ನಾನು ಸ್ಟಿಚ್ ಮಾಡಬೇಕಾಯಿತು ಟಾಪ್ನ. ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಟಾಪ್ನ ನಾವು ಹೊರಗಡೆ ನಾವು ಸ್ಟಿಚ್ ಮಾಡಿಸ್ತೀವಿ ಅಂತಂದರೆ ಸುಮಾರು ಒಂದು 30 ರೂಪಾಯಿ ಅಂತೂ ಕಮ್ಮಿ ಅಂದರೂ ಅಷ್ಟಂತೂ ತೊಗೊತಾರೆ ನಾನು ಕೇಳಿರೋ ಪ್ರಕಾರ. ಈ ಮಿಷಿನ್ ಇರೋದ್ರಿಂದ ಎಷ್ಟು ಹೆಲ್ಪು ನಮಗೆ ಅಂತಂದರೆ ಸುಮಾರು ನಾವು ಇವಾಗ ಎಷ್ಟು ನಾನು ಟಾಪು ಹಿಡಿತಾ ಇದ್ದೀನಿ ಅಷ್ಟು ದುಡ್ಡು ನನಗೆ ಇವಾಗ ಮಿಕ್ಕದಂಗೆ ಆಯಿತು. ಕೆಲವೊಂದು ಟೈಮಲ್ಲಿ ಸಂಸಾರ ನಿಭಾಯಿಸುವಾಗ ಎಷ್ಟು ನಮಗೆ ಪ್ರಾಬ್ಲಮ್ ಅನಿಸುತ್ತೆ. ಒಂದು ಹಸಿರಿಗೆ ಇಲ್ಲದಿದ್ರೆ ಆಗಲ್ಲ, ಒಂದು ಕೊತ್ತಂಬರಿ ಇಲ್ಲದಾಗಲ್ಲ, ಒಂದು ಕರಿಬೇವು ಇಲ್ಲದ್ರೆ ಆಗಲ್ಲ, ಒಂದು ಸಾಸಿವೆ ಇಲ್ಲದ್ರೂ ಕೂಡ ಆಗೋದಿಲ್ಲ ಅಂತ ಅನಿಸುತ್ತೆ ಅಲ್ವಾ. ಇವಾಗ ನಾವು ಒಬ್ರಿಗೆ ಒಂದು ಇನ್ವೆಸ್ಟ್ ಮಾಡುವಾಗ ನಮ್ಗೆ ಎಷ್ಟು ಇದಾಗುತ್ತೆ ಅಂದರೆ ಅದು ನಮ್ಗೆ ಮಿಕ್ತು ಅಂತಂದರೆ ನಮ್ಮ ಸಂಸಾರಕ್ಕೇ ನಮಗೆ ಬೇಕಾದಷ್ಟು ನಮಗೆ ಹೆಲ್ಪ್ ಆದಂಗೆ ಅಲ್ವಾ. ಹಾಗಾಗಿ ಮಿಷಿನ್ ನನಗೆ ತುಂಬಾ ಹೆಲ್ಪ್ ಅಂತಲೇ ಹೇಳ್ಬೋದು. ಅದರಲ್ಲೂ ಸ್ವಲ್ಪ ಸ್ಟಿಚ್ ಮಾಡೋದು, ಬ್ಲೌಸ್ ಸ್ಟಿಚ್ಚು ಅಥವಾ ಡ್ರೆಸ್ ಸ್ಟಿಚ್ಚು ಎಲ್ಲ ಬರುತ್ತೆ ಅಂತಂದರೆ ಇನ್ನೂ ಬೆನಿಫಿಟ್ ಅಂತಲೇ ಹೇಳ್ಬೋದು.
ನನಗೆ ಸುಮಾರು ಬೆನಿಫಿಟ್ ಇದೆ. ಬಟ್ ಇನ್ನು ನನಗೆ ತುಂಬಾ ಗ್ರ್ಯಾಂಡಾಗಿರೋಂಥ ಬ್ಲೌಸ್ ಅಂದ್ರೂ ಕೂಡ ಈ ಸಲ ನಾನು ಯುಗಾದಿ ಹಬ್ಬಕ್ಕೆ ಹೊಲ್ದಿರೋ ಅಂಥದ್ದು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ನಾನೇ ಹೊಲ್ಕೊಂಡಿರೋ ಅಂಥದ್ದು. ನನ್ನ ಬ್ಲೌಸು, ನಮ್ಮ ಕೂಕು ಬ್ಲೌಸು ಎಲ್ಲನೂ ಚೆನ್ನಾಗಿ ಬಂದಿದೆ. ತುಂಬಾ ಬೆನಿಫಿಟ್ ಇದೆ ಈ ಒಂದು ಮಿಷಿನಿಂದ. ಈ ಮಿಷಿನಿಂದ ಯಾವುದೇ ಒಂದು ಲಾಸ್ ಅಂತೂ ಖಂಡಿತ ಇಲ್ಲ. ಸಾಧ್ಯವಾದರೆ ಬೇರೆಯವ್ರಿಗೂ ಹೊಲಿಬೋದು, ಅಷ್ಟು ಪರ್ಫೆಕ್ಟಾಗಿ ನನಗೆ ಬರೋದಿಲ್ಲ. ಹಾಗಾಗಿ ನಾನು ಅದು ಮಾಡೋದಕ್ಕಾಗೋದಿಲ್ಲ. ಯೂಟ್ಯೂಬೇ ಬೇಜಾನ್ ಕೆಲಸ ಆಗೋಗಿರುತ್ತೆ ಅಂತ ಥಾಟ್ಸು ಇಲ್ಲ ನನಗೆ ಸದ್ಯಕ್ಕೆ. ಬೇರೆ ಒಂದು ಬಟ್ಟೆ ಹೊಲಿಯುವಂಥದ್ದು ಟೈಮೂ ನನಗಿಲ್ಲ. ನನ್ನ ಒಂದು ಬಟ್ಟೆ ಅಥವಾ ನಮ್ಮ ಕೂಕು ಒಂದು ಬಟ್ಟೆ ಅಷ್ಟನ್ನು ನನಗೆ ಮ್ಯಾನೇಜ್ ಮಾಡಿಕೊಂಡು ಯೂಟ್ಯೂಬು ಈ ಮನೆ ಈ ನಿಭಾಯಿಸ್ಕೊಂಡು ಹೋದರೆ ಸಾಕು ಅನ್ನೋ ಥರ ಆಗೋಗ್ಬಿಟ್ಟಿದೆ. ಸದ್ಯ ನಮಗಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು ಈ ಒಂದು ಮಿಷಿನು. ಫ್ರೆಂಡ್ಸ್, ಇವಾಗ ನಾನು ಯಾವ ರೀತಿ ಒಂದು ಬಾಡಿ ಮೆಷರ್ಮೆಂಟ್ ತೊಗೊಂಡು ನಾನು ಸ್ಟಿಚ್ ಮಾಡ್ಕೊತೀನಿ ಅನ್ನೋದು ನನಗೆ ಬಂದಿರೋ ಒಂದು ಶೈಲಿಯಲ್ಲಿ, ಒಂದು ರೀತಿ ನೀತಿಯಲ್ಲಿ ಹೇಳ್ಕೊಂಡಿದ್ದೀನಿ. ನಿಮಗೆ ಉಪಯುಕ್ತಕರವಾಗಿದೆ ಅಂತ ಕೂಡ ಭಾವಿಸ್ತೀನಿ. ಫ್ರೆಂಡ್ಸ್, ಇವಾಗ ತುಂಬಾ ದಿನ ಆಯಿತು, ಒಂದು 15 ಡೇಸ್ ಮೇಲಾಯಿತು ಅಂತ ಹೇಳ್ಬಿಟ್ಟು ಮುಖಕ್ಕೆ ಏನಾದರೂ ಪ್ಯಾಕ್ ಹಾಕಬೇಕು. ಹಂಗೆ ಬಿಟ್ಟರೆ ಏನಾಗುತ್ತೆ, ಸ್ವಲ್ಪ ಡಲ್ ಅನಿಸುತ್ತೆ, ಸ್ವಲ್ಪ ಟ್ಯಾನ್ ಆದಂಗೆ ಆಗುತ್ತೆ. ಯಾಕಂದರೆ ಇವಾಗ ಸಮ್ಮರ್ ಅಲ್ವಾ, ತುಂಬಾ ನಾವು ಬೆವೀತಾ ಇರ್ತೀವಿ. ಮುಖ ಎಲ್ಲ ನಾವು ಎಷ್ಟೇ ವಾಶ್ ಮಾಡ್ಕೊಂಬಂದರೂ ಕೂಡ ಬೆವ್ದ ತಕ್ಷಣ ಏನಾಗುತ್ತೆ ಅಂತಂದರೆ ಒಂಥರ ಟ್ಯಾನ್ ಅನಿಸುತ್ತೆ, ಒಂಥರ ಕಪ್ಪು ಅನಿಸುತ್ತೆ. ಹಂಗಾಗ್ಬಿಟ್ಟು ಫ್ರೆಶ್ನೆಸ್ ಆಗಿರಬೇಕು ಅಂತಂದರೆ ಏನಾದರೂ ಒಂದು ಪ್ಯಾಕ್ ಹಾಕ್ತಾ ಇರಬೇಕು. ಹಾಗಾಗಿ ಈ ಸಕ್ಕರೆ ಹಾಗೆ ಟೊಮೊಟೊ ಇದನ್ನು ಯೂಸ್ ಮಾಡಿಕೊಂಡು ನಾನು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಮುಖಕ್ಕೆಲ್ಲ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಅದನ್ನು ಒಂದು 15 ಮಿನಿಟ್ಸ್ ಬಿಡ್ಬೋದು ಟೈಮ್ ಇತ್ತು ಅಂತಂದರೆ. ನಾನಿವಾಗ ಅದನ್ನು ಸ್ಕ್ರಬ್ ಮಾಡ್ತಲೇ 15 ಮಿನಿಟ್ಸ್ ಮೇಲೇ ಆಗೋಯಿತು.
ಫ್ರೆಂಡ್ಸ್ ನೋಡಿ, ಈ ಒಂದು ಟೊಮೊಟೊ ಫುಲ್ಲು ಸಿಪ್ಪೆ ಆಗ್ಬಿಟ್ಟಿದೆ, ಫುಲ್ ಸಿಪ್ಪೆ. ಚೆನ್ನಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ವೀಕ್ಲಿ ಒಂದ್ಸಲ ಯಾವುದಾದ್ರೂ ಒಂದು ಏನಾದರೂ ಒಂದು ಸ್ಕಿನ್ನಿಗೆ ನಾನು ಅಪ್ಲೈ ಮಾಡ್ತಾ ಇರ್ತೀನಿ. ಬಟ್ ಇತ್ತೀಚಿನ ಸುಮಾರು ದಿನಗಳಿಂದ ನಾನು ಏನು ಶೇರ್ ಮಾಡ್ಕೊಂಡಿಲ್ಲ, ಹಾಗಾಗಿ ತುಂಬ ದಿನ ಆಯಿತು ಅಂತೇಳಿ ಶೇರ್ ಮಾಡ್ಕೊಂಡಿದ್ದಂಥದ್ದು. ಈ ಏನು ಅಂತಂದರೆ ಇದಕ್ಕೆ ಈ ಒಂದು ಸ್ಕ್ರಬ್ ಮಾಡಿದ ಮೇಲೆ ಈ ಟೊಮೊಟೊ ಮತ್ತು ಸಕ್ಕರೆ ಯೂಸ್ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಇದು ಚೆನ್ನಾಗಿ ಅಪ್ಲೈ ಮಾಡಿದ್ದೀನಲ್ವ, ಸಕ್ಕರೆ ಹಾಕಿ ಸ್ಕ್ರಬ್ ಮಾಡಿದ್ದೀನಲ್ವ, ಇದು ಒಂದು 5 ನಿಮಿಷ ಬಿಟ್ಬಿಟ್ಟು ನಾನು ಮುಖ ವಾಶ್ ಮಾಡ್ಕೊಂಡು ಬರ್ತೀನಿ. ಆ ನಂತರ ಸ್ನಾನಕ್ಕೆ ಹೋಗೋಂಥದ್ದು. ಹಾಗಾಗಿ ನಾನು ನನ್ನ ಮುಖಕ್ಕೆ ನಾನು ಕೇರ್ ಮಾಡಬೇಕಾಗಿತ್ತು, ನನ್ನ ಸ್ಕಿನ್ನಿಗೆ ನಾನು ಕೇರ್ ಮಾಡಬೇಕಾಗಿತ್ತು. ಹಾಗಾಗಿ ನಿಮಗೂ ಕೂಡ ವಿತ್ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇದಾದ ನಂತರ ಫ್ರೆಂಡ್ಸ್, ತೊಳೆದ ನಂತರ ನೀವು ಕಡಲೆ ಹಿಟ್ಟಿತ್ತು ಅಂದರೆ ಅದನ್ನು ಕೂಡ ಅಪ್ಲೈ ಮಾಡಿ, ತುಂಬಾ ಬೆನಿಫಿಟ್ ಸಿಗುತ್ತೆ. ಬಟ್ ಅದೇ ನನಗೆ ಇವಾಗ ಸಾಯಂಕಾಲ ಆಗಿದೆ, ಕತ್ಲಾಗಿದೆ, ಹಂಗಾಗ್ಬಿಟ್ಟು ನಾನು ತುಂಬ ದಿನ ಆಯಿತು, ಒಂದು 15 ದಿನದ ಮೇಲಾಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಹಿಂಗೆ ಟೊಮೊಟೊ ಹಾಗೆ ಸಕ್ಕರೆನ ರ್ಯಾಂಡಮಾಗಿ ಏನಾದರೂ ಒಂದು ಅಪ್ಲೈ ಮಾಡ್ತಾನೆ ಇರ್ತೀನಿ. ಈ ಸಲನೇ ನನಗೆ ತುಂಬ ಟೈಮ್ ತೊಗೊಂಡೆ, ಹಂಗಾಗಿ ಸದ್ಯಕ್ಕೆ ಇದಿರಲಿ ಅಂತ ಮಾಡಿದ್ದೀನಿ. ನೀವು ಇದಾದ ನಂತರ ಏನಿರುತ್ತೆ, ಆ ಕಡಲೆ ಹಿಟ್ಟನ್ನು ನೀವು ನೀರಲ್ಲಿ ಮಿಕ್ಸ್ ಮಾಡಿ ಅಥವಾ ಹಾಲಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಅಪ್ಲೈ ಮಾಡೋದ್ರಿಂದನೂ ಕೂಡ ಬ್ರೈಟ್ನೆಸ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಕಡಲೆ ಹಿಟ್ಟಿಂದ ನಾವು ಮುಖ ವಾಶ್ ಮಾಡೋದ್ರಿಂದನೂ ಕೂಡ ಸೋಪ್ ಯೂಸ್ ಮಾಡೋದು ಬಿಟ್ಬಿಟ್ಟು ಕಡಲೆ ಹಿಟ್ಟಲ್ಲಿ ನಾವು ಮುಖ ವಾಶ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಸ್ಕಿನ್ ಗ್ಲೋಯಿಂಗ್ ಆಗಿರುತ್ತೆ, ವೈಟ್ನೆಸ್ ಆಗಿ ಕಾಣುತ್ತೆ. ಹಾಗೆ ಕಪ್ಪು ಚುಕ್ಕೆಗಳು ಅಷ್ಟಾಗಿ ಕಾಣೋದಿಲ್ಲ, ಕಮ್ಮಿ ಆಗ್ತಾನೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಹೋಗಿ ನಾನು ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಎಲ್ಲ ಡ್ರೈ ಆಗ್ತಾ ಇದೆ, ಕತ್ಲಾಯ್ತು ಬೇರೆ, ನಾನು ಸ್ನಾನಕ್ಕೆ ಹೋಗ್ಬೇಕು. ಹಾಗಾಗಿ ನೋಡಿ ಇದೆಲ್ಲ ಒಂಥರ ಅಂಟು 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 ಯಾಕೆ ಅಂಟುತ್ತೆ ಅಂತಂದರೆ ಸಕ್ಕರೆ ಹಾಕಿದ್ದೀನಲ್ವಾ, ಹಂಗಾಗಿ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ, ಓಕೆನಾ ಫ್ರೆಂಡ್ಸ್. ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಸುಮ್ಮನೆ ಏನಂದರೆ ಸೋಪ್ ಹಾಕಿಲ್ಲ, ಹಾಗೇನೆ ನೀರಲ್ಲಿ ವಾಶ್ ಮಾಡ್ಕೊಂಡು ಬಂದಿರೋಂಥದ್ದು. ಯಾಕಂದರೆ ಇವಾಗ ನಾನು ಬಾತ್ ಮಾಡ್ಕೋಬೇಕು, ಈಗ ಸ್ನಾನ ಮಾಡ್ಕೋಬೇಕು. ಹಾಗಾಗಿ ಸುಮ್ಮನೆ ಹಾಗೇನೆ ನಾನು ಮುಖನ ನೀರಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದಂಥದ್ದು. ನೀವೊಮ್ಮೆ ಟ್ರೈ ಮಾಡಿ, ಬೆನಿಫಿಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ವೀಕ್ಲಿ ಒಂದ್ಸಲ ಮಾಡೋದ್ರಿಂದ ಏನೂ ತಪ್ಪಿಲ್ಲ. ಹಾಗೆ ಇದರಿಂದ ಏನು ಅಂಥದ್ದೇನು ಫಾಲ್ಟ್ ಏನಾಗಲ್ಲ, ಮನೆಯಲ್ಲೇ ಇರುತ್ತೆ ಅಲ್ವಾ. ಮನೆಯಲ್ಲೇ ಇರೋಂಥ ಒಂದು ಟೊಮೊಟೊ ಸಕ್ಕರೆನ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ಮುಖ ಒಂಥರ ಶೈನಿಂಗ್ ಆಗಿರುತ್ತೆ, ಗ್ಲೋಯಿಂಗ್ ಆಗಿರುತ್ತೆ. ಅದು ವಾರಕ್ಕೊಮ್ಮೆ ತಪ್ಪದೆ ಮಾಡ್ಕೋಬೇಕು. ಒಂದ್ಸಲ ಮಾಡಿಬಿಟ್ಟು ಒಂದು 3 ತಿಂಗಳು 4 ತಿಂಗಳು ಬಿಟ್ಟರೆ ಖಂಡಿತ ಡಲ್ ಆಗೇ ಆಗುತ್ತೆ. ಬೇರೆ ಇಂಗ್ಲೀಷ್ ಮೆಡಿಸಿನ್ ಇರ್ತಾವಲ್ವ, ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲನೂ ಯೂಸ್ ಮಾಡ್ಬೋದು. ಬಟ್ ಆದರೆ ಅದರಿಂದ ಕೆಲವೊಂದು ಸೈಡ್ ಎಫೆಕ್ಟ್ ಇರ್ತವೆ, ಕೆಲವೊಂದು ಬೆನಿಫಿಟು ಇರ್ತವೆ. ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಯೂಸ್ ಮಾಡಿಬಿಟ್ಟ ಅಂದರೆ ಇನ್ನೊಂಥರ ಆಗಿರುತ್ತೆ, ಯೂಸ್ ಮಾಡಿದ್ರೆ ಒಂಥರ ಆಗುತ್ತೆ. ನಂಗೆ ಅದಕ್ಕೆ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಜಾಸ್ತಿ ಇಂಟ್ರೆಸ್ಟ್ ಇಲ್ಲ. ಏನಂದರೆ ಮನೇಲೇ ಇರೋಂಥದ್ದು ಈ ಕಡಲೆ ಹಿಟ್ಟು, ಅರಿಶಿನ, ಹಾಲಿನ ಕೆನೆ, ಹಾಗೆ ಈ ಟೊಮೊಟೊ ಮತ್ತು ಸಕ್ಕರೆ, ಸುಮಾರು ಈ ಥರದ ಮನೇಲಿ ಏನೇನೆಲ್ಲ ಸೌತೆಕಾಯಿಯಿಂದ ಬರೋಂಥ ರಸ ಅಥವಾ ಈ ಆಲೂಗೆಡ್ಡೆಯಿಂದ ಬರೋಂಥ ರಸ, ಅದನ್ನು ನಾವು ಅಪ್ಲೈ ಮಾಡೋದು ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಬಟ್ ಎಲ್ಲದನ್ನು ಶೇರ್ ಮಾಡ್ಕೊತಾ ಇರಲಿಲ್ಲ ಅಷ್ಟೇನೆ. ಇನ್ನು ಮುಂದೆ ಖಂಡಿತ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾವುದಾದ್ರೂ ಒಂದು ಇನ್ನು ಮುಂದೆ ಖಂಡಿತ ನಾನು ಶೇರ್ ಮಾಡ್ಕೊತೀನಿ. ಪರವಾಗಿಲ್ಲ, ಚೆನ್ನಾಗಿ ಅನ್ಸುತ್ತೆ. ಮನೇಲೇ ನಾವು ಈ ಥರ ಒಂದು ನಮ್ಮ ಒಂದು ಸ್ಕಿನ್ ನಾವು ಕೇರ್ ತಗೊಳ್ಳೋದ್ರಿಂದ ದುಡ್ಡು ಇನ್ವೆಸ್ಟ್ ಮಾಡಿ ನಾವು ಅಥವಾ ಏನೋ ಒಂದು ಪ್ರಾಡಕ್ಟನ್ನು ನಾವು ತೊಗೊಂಡು ದುಡ್ಡು ಇನ್ವೆಸ್ಟ್ ಮಾಡಬೇಕಪ್ಪ. ಮಿನಿಮಮ್ ಅಂದರೆ ಒಂದು 150 ಇಲ್ದಲೆ ಯಾವೊಂದು ಪ್ರಾಡಕ್ಟು ಸಿಗಲ್ಲ. ಅಷ್ಟು ಕಮ್ಮಿ ಪ್ರಾಡಕ್ಟ್ ಯಾವುದು ಸ್ಕಿನ್ ಕೇರಿನ ಬಗ್ಗೆ ಯಾವುದೂ ಸಿಗಲ್ಲ. ಅದಕ್ಕೆ ಅಷ್ಟೊಂದು ನಾವು ಇನ್ವೆಸ್ಟ್ ಮಾಡೋದಕ್ಕಿಂತ ಮನೆಯಲ್ಲೇ ಏನಾದರೂ ಇರುತ್ತೆ ಅಷ್ಟೇ ಗ್ಲೋನೆಸ್ ಕೊಡೋವಂಥದ್ದು. ವೀಕ್ಲಿ ಒಂದ್ಸಲ ನಾವು ಅದನ್ನು ಯಾವುದಾದ್ರೂ ಒಂದು ಮನೇಲಿ ಇರೋಂಥದ್ದು ಅಪ್ಲೈ ಮಾಡ್ತಾ ಹೋದರೆ ಖಂಡಿತ ಯಾವುದಾದ್ರೂ ಒಂದು ಫೇಸ್ ಪ್ಯಾಕ್ ಹಾಕಬೇಕು. ಹಾಕಿದ್ರೆ ಖಂಡಿತ ಮುಖ ಸ್ಕಿನ್ ಚೆನ್ನಾಗಿ ಗ್ಲೋಯಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್
ಈ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ಕೋಲ್ಡ್ ಕಾಫಿ ಮಾಡೋದನ್ನು ನಾನು ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಖಂಡಿತ ಇದು ಲೆಂತಿ ಆದ ಕಾರಣ ನಾನು ಖಂಡಿತ ಮುಂದಿನ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮಗಳ ಚಾನಲ್ ಬಂದು ರಶ್ಮಿ ಕರೆಪ್ಪ ಅಂತೇಳಿ ಅವಳದ್ದು ಒಂದು ಚಾನಲ್ ಇದೆ, ಪ್ಲೀಸ್ ಅವಳಿಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.
ನನ್ನ
ಅಲ್ಲಿವರೆಗೂ take care, bye, love you all.